ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಮಹಾನ್ ಮಾನವತಾವಾದಿ, ಸಮಾಜ ಸುಧಾರಕರು ಹಾಗೂ ವಚನ ಚಳವಳಿಯ ಶ್ರೇಷ್ಠ ಪ್ರೇರಕರಾದ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯರವರ ಪ್ರತಿಮೆ ಚಿತ್ತಾಪುರ ವಿಧಾನಸಭಾ ಕ್ಷೇತ್ರದ ಶಹಾಬಾದ ತಾಲೂಕಿನ ಮುತ್ತಗಾ ಗ್ರಾಮದಲ್ಲಿ ದುಷ್ಕರ್ಮಿಗಳು ವಿರೂಪಗೊಳಿಸಿರುವುದು ಅತ್ಯಂತ ಖಂಡನೀಯ ಹಾಗೂ ನಾಚಿಕೆಗೇಡು ಕೃತ್ಯವಾಗಿದೆ. ನಾಡಿನ ವಿವಿಧ ಮಹಾಪುರುಷರ ಪ್ರತಿಮೆಗಳಿವೆ. ಅವರ ಚಿಂತನೆಗಳು ಜನಮನದಲ್ಲಿ ಅಳಿಸಲಾಗದ ಗುರುತು ಬಿಟ್ಟಿವೆ. ಈ ಎಲ್ಲರನ್ನೂ ನಾಡಿನ ಜನರು ಗೌರವಿಸುತ್ತಾರೆ. ಆದರೆ ಚಿತ್ತಾಪುರದಲ್ಲಿ ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನವರ ಪ್ರತಿಮೆಯ ಕೈಮುರಿದು ಮುಖದ ಮೇಲೆ ಹಸುವಿನ ಸಗಣಿ ಎರಚಿದ ಕೃತ್ಯ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಿದೆ. ವಿವಿಧ ಸಮುದಾಯಗಳು ಈ ಪ್ರದೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಾಸಿಸುತ್ತಿದ್ದಾರೆ. ಇಂತಹ ಕೃತ್ಯದಿಂದ ಅವರ ಭಾವನೆಗಳಿಗೆ ನೇರ ಅವಮಾನವಾಗಿದೆ. ಇದು ನಮ್ಮ ಸಾಂಸ್ಕೃತಿಕ ಪರಂಪರೆ, ನಂಬಿಕೆ ಮತ್ತು ಸಹಬಾಳ್ವೆ ಮೌಲ್ಯಗಳ ಮೇಲಿನ ದಾಳಿ ಎಂದರೆ ತಪ್ಪಾಗಲಾರದು. ಈ ರೀತಿಯ ಹೇಯ ಕೃತ್ಯಗಳು ಸಮಾಜದಲ್ಲಿ ದ್ವೇಷ, ಅಸೂಯೆ ಮತ್ತು ವಿಭಜನೆಗೆ ಕಾರಣವಾಯಿತು. ನಿಜಶರಣ ಅಂಬಿಗರ ಚೌಡಯ್ಯರವರ ತತ್ವಗಳು, ಮಾನವೀಯತೆ ಮತ್ತು ನೈತಿಕತೆಯ ಸಂದೇಶಗಳು ಯಾವಾಗಲೂ ಅಜರಾಮರವಾಗಿವೆ. ಇಂತಹ ದುಷ್ಕೃತ್ಯಗಳಿಂದ ಅವರ ಚಿಂತನೆಗಳನ್ನು ಮಸುಕಾಗಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಬಲಭಾಗದ ಬಾಣ ಈ ಕೃತ್ಯದಲ್ಲಿ ಭಾಗಿಯಾದವರನ್ನು ತಕ್ಷಣ ಬಂಧಿಸಿ ಕಠಿಣ ಕ್ರಮ ಕೈಗೊಳ್ಳಬೇಕು. ರಾಜ್ಯ ಸರ್ಕಾರ ಹಾಗೂ ಪೊಲೀಸರಿಗೆ ಕಲಬುರಗಿ ಗ್ರಾಮೀಣ ಕ್ಷೇತ್ರದ ಶಾಸಕರಾದ ಶ್ರೀಯುತ ಬಸವರಾಜ ಮತ್ತಿಮೂಡ ಮಾತಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಶ್ರೀಯುತ ಬಾಬುರಾವ್ ಚವ್ಹಾಣ, ರಾಜ್ಯ ಬಿಜೆಪಿ ಪಕ್ಷದ ಹಿಂದುಳಿದ ವರ್ಗದ ಕಾರ್ಯದರ್ಶಿ ಮತ್ತು ಕೋಲಿ ಸಮಾಜದ ಪ್ರಮುಖ ಶ್ರೀಯುತ ಅವನಣ್ಣ ಮ್ಯಾಕೇರಿ ಮತ್ತು ಮಾಜಿ ಜಿಲ್ಲಾ ಪಂಚಾಯತ ಸದಸ್ಯರಾದ ಶ್ರೀಮತಿ ಶೋಭಾ ಭಾಣಿ ಮಾತನಾಡಿದರು. ಬಲಭಾಗದ ಬಾಣ ಅದೇ ಸ್ಥಳದಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯರವರ ಭವ್ಯ ಪ್ರತಿಮೆಯನ್ನು ಮರು ಪ್ರತಿಷ್ಠಾಪನೆ ಮಾಡಬೇಕು. ಬಲಭಾಗದ ಬಾಣ ಇಂತಹ ಘಟನೆಗಳು ಮರುಕಳಿಸದಂತೆ ಎಚ್ಚರಿಕೆ ಕ್ರಮ ಕೈಗೊಳ್ಳಬೇಕು.
ಮಹಾತ್ಮರ ಪ್ರತಿಮೆಗಳನ್ನು ಅವಮಾನಿಸುವವರ ವಿರುದ್ಧ ಸಮಾಜವು ಒಗ್ಗಟ್ಟಾಗಿ ನಿಂತು ಖಂಡಿಸಬೇಕು. ಈ ಸಂದರ್ಭದಲ್ಲಿ ಗ್ರಾಮಾಂತರ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಅಶೋಕ ಬಗಲಿ, ಚಿತ್ತಾಪುರ ಮಂಡಲ ಅಧ್ಯಕ್ಷರಾದ ರವೀಂದ್ರ ಸಜ್ಜನ ಶೆಟ್ಟಿ, ಮುಖಂಡರಾದ ಆನಂದ ಪಾಟೀಲ, ಚಿತ್ತಾಪುರ ಮಂಡಲದ ಮಾಜಿ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಮಹೇಂದ್ರ ಆರಕೋರಿ, ಮುತ್ತಗಾ ಕುಲಿ ಸಮಾಜದ ಅಧ್ಯಕ್ಷರಾದ ಶಿವರಾಜ ನಾಟಿಕಾರ ಮುತ್ತಗ, ಬಸವರಾಜ ಜೀರಕಲ, ವಿಜಯಕುಮಾರ ನಾಟಿಕರ, ಅನೇಕ ಸಂಸ್ಥೆಗಳು ಮತ್ತು ಗ್ರಾಮದ ಹಿರಿಯರು, ಪಕ್ಷದ ಮುಖ್ಯಸ್ಥರು ಹಾಗೂ ಗ್ರಾಮದವರು. ಅಂಬಿಗರ ಚೌಡಯ್ಯ, ಚಿತ್ತಾಪುರ, ಕಲಬುರಗಿ, ಸಾಮಾಜಿಕ ನ್ಯಾಯ ಖಂಡನೆ, ನಮ್ಮ ಸಂತರನ್ನು ಗೌರವಿಸಿ.
ಏನು ಇಲ್ಲಿ ಬರೀ ಮಾಡ್ತೀವಿ ಮಾಡ್ತೀವಿ, ಎಷ್ಟು ದಿವ್ಸ ಮಾಡ್ತೀರಿ? ಹಂಗಲ್ರಿ ಸರ್, ಇಲ್ಲಿ ಕೇಳ್ರಿ ಸರ್, ಎಷ್ಟು ಯಾವಾಗಲೂ 24
ನೀವು ದಿನಕ್ಕೆ ನಾಲ್ಕು ಫೋನ್ ಮಾಡ್ತೀರಿ ಸರ್, ತಮ್ಮ ಬರ್ತಾ ಇದ್ದಾವೆ ಫೋನ್ಗಳು. ತಾವು ಮಾಡ್ತೀರಿ ಫೋನು, ಪ್ರಯತ್ನ ಮಾಡ್ತೀವಿ ಸರ್. ನಾವು 3 ದಿನ ಆಯ್ತು ಸರ್ ಮಲ್ಕೊಂಡು, ಮನೆ ಬಿಟ್ಟು 3 ದಿನ ಆಯ್ತು ಸರ್.
ಸರ್, ಇಲ್ರಿ, ದೊಡ್ಡ ಕೆಲಸ ಅಂದ್ರೆ ನಿಮ್ಗೆ ಮೀರಿದ ಯಾವ್ದು ರೀ ಸರ್?
ದೊಡ್ಡ ಕೆಲಸ ಸರ್ ಅದು.
ಈಗ ಆರಾರು ಏಳು
ಸಾಧ್ಯ ಇಲ್ಲ ಸರ್, ನಮ್ದು ಮೀರಿದ ಯಾವ್ದು ಇಲ್ಲ ಸರ್.
ಅವ್ರು ಏನೇನ್ ಮಾಡ್ಯಾರ ಅಂದ್ರೂ ಎಲ್ಲರೂ ಎದುರು ಹೇಳಕ್ಕಾಗಲ್ಲ.
ಹಾ, ಅದ.
ನೀವು ಹೇಳಕ್ ನೋಡ್ರಿ, ನಮಗ ರಿಸಲ್ಟ್ ಬೇಕ್ರಿ.
ಹೌದು ಸರ್.
ನಮ್ಗೆ ಹೇಳೋದು ನಿಮ್ ಪ್ರೋಸೆಸ್ ಅದು ಬೇಕಾಗಿಲ್ಲ.
ಹೌದು ಸರ್, ಖಂಡಿತ ಸರ್. ನಾವಂತೂ ಬಿಡಲ್ಲ ಸರ್.
ಹೇಳ್ತಾ ಇಲ್ಲ ಅಷ್ಟೇ ಅವ್ರು.
ಯಾರ ಬಿಟ್ಟಿರ್ಬೋದು ಸರ್, ನಾವಂತೂ ಬಿಡಲ್ಲ ಸರ್. ತಾವು ಕೇಳ್ಕೊರಿ ಸರ್, ಬೇಕಾದ್ರೆ ಡಾಕ್ಟರ್ ಸರ್ ಬಾಜು ಅದಾರ ಸರ್.
ಸರ್, ಅಲ್ರಿ ಸರ್, ಹಂಗಲ್ರಿ.
ಅದು ಏನೇ ಇಲ್ಲ ಸರ್, ಟೋಟಲಿ ಸ್ವಲ್ಪ ಟೈಮ್ ಸ್ವಲ್ಪ ಹೆಚ್ಚಿಗೆ.
ಎಷ್ಟು ದಿನ ಆಯ್ತು?
ಮಹತ್ವ
9 ರಾತ್ರಿ ಆಗ್ಯದ.
9 ರಾತ್ರಿ ಅಂದ್ರೆ 15, 6 ದಿನ ಆಯ್ತು. 6 ದಿನ ಆಯ್ತು ಟೈಮಿಂಗ್. ಅದಕ್ಕೆ ಸ್ವಲ್ಪ ಹೆಚ್ಚಿಗೆ ಒತ್ತಡ ಕೊಟ್ರಪ್ಪ ಅಂತಂದ್ರೆ ಸ್ವಲ್ಪ
ಅದೇ ಕೆಲಸ ಇಲ್ಲ ಸರ್, ಬೇರೆ ಎಲ್ಲ ಬಿಟ್ಟಿವಿ ಸರ್. ಏನು ಕೆಲಸ ಇಲ್ಲ ಸರ್ ಬೇರೆ.
ಇಲ್ಲ, ನಮ್ ಜೊತೆನೂ ನಾನು ಇವ್ರು ಹೇಳ್ದೆ ಗೊತ್ತಾದ ಕೂಡಲೇ ಫೋನ್ ಮಾಡಿದ್ದೀನಿ. ಅವ್ರು ಏನ್ ಹೇಳ್ಬೇಕು ನನ್ಗೆ ಹೇಳಿದಾರೆ.
ರೀ, ನಾವು
ಕೆಲವು ಉಸ್ಸು ಮಂದಿ ಎದುರು ಹೇಳಕ್ಕಾಗ್ತದೆ, ಕೆಲವು ಮಂದಿ ಎದುರು ಹೇಳಕ್ಕಾಗೋದಿಲ್ಲ.
ರಿಸಲ್ಟ್ ಬರ್ಲಾಗ್ಯದಲ್ಲ. ನಾವ್ ಹೇಳೋದೇನದ, ಯಾವ್ದು ಈಗ ಎಷ್ಟು ಗೊತ್ತ್ರಿ ಸರ್, ಈಗ ಎಲ್ಲ ತಾಲೂಕು ಇಲ್ಲಿ ಇನ್ಕ್ಲೂಡಿಂಗ್ ಫಸ್ಟ್ ಬಂಕೂರು ಹಿಡ್ಕೊಂಡು, ಚಿತ್ತಾಪುರ ಹಿಡ್ಕೊಂಡು, ಸೇಡಮ್ ಹಿಡ್ಕೊಂಡು, ಕಮಲಾಪುರ ಹಿಡ್ಕೊಂಡು, ಎಲ್ಲ ಕಡೆ ಚೋಡಾಪುರ
ಸಾಹೇಬ್ ಹೇಳ್ದಂಗೆ ನಾವು ಓಪನ್ ಸ್ವಲ್ಪ ಹೇಳಕ್ ಆಗಲ್ಲ ಸರ್.
ನೀವು ಓಪನ್ ಹೇಳೋದು ಬೇಡ ರೀ ಸರ್. ನಮ್ಗೆ ನೀವು ಯಾರು ನಾವು ಅದು ಇನ್ವೆಸ್ಟಿಗೇಷನ್ ಪ್ರಾಬ್ಲಮ್ ಆಗ್ತದ, ಕೇಳೋಕ್ನು ಹೋಗಲ್ರಿ. ನೀವು ಏನಾದರೂ ಆಕ್ಷನ್ ಆಗ್ಬೇಕಲ್ಲ.
ನನ್ಗೆ ಹೇಳ್ಯಾರ, ಹೇಳಕ್ಕಾಗಲ್ಲ ಅಂತ ಹೇಳಲಾಗಿನತ್ತೆ ಹೇಳಿದಾರೆ, ಮಾತಾಡೋಣ ಅದಕ್ಕೆ ಮತ್ತೇನಿಲ್ಲ. ಯಾಕಂದ್ರೆ ನಾವು ಹೊಸ ಮಂದಿ ಇದ್ದಿದ್ದೇವೆ. ಈಗ ಅವ್ರು ಕೂಡ ಏನೇನ್ ಚರ್ಚೆ ಆಗಿದೆ ಅಂತೇಳಿ ನಾನು ನಿಮ್ಗೆ ಹೇಳಕ್ಕಾಗಲ್ಲ. ಅವ್ರು ಏನ್ ಮಾಡ್ತಾ ಇದಾರ ಈಗ ನಾನು ಏನಂದ್ರೆ ಅವ್ರ ಪರವಾಗಿ ಹೇಳಕ್ ಬಂದಿರಿ ಅಂತ ನೀವು ಅನ್ನಂಗಿದ್ದೀರಿ. ಆದ್ರೆ ನನ್ಗೆ ಗೊತ್ತಿದ್ದ ಮಾಹಿತಿ ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಅವ್ರು ಏನ್ ನನ್ನ ಜೊತೆ ಹೇಳಿದಾರ, ಬಂದು ಏನ್ ಮಾತಾಡಿದಾರ.
ಕೆಲಸ ಆಗದ.
ಆಗ್ಯದ. ಅವ್ರು ಏನೇನು ಹೇಳ್ಬೇಕಾದ್ರೆ ನಮಗೆಲ್ಲ ಹೇಳಿದಾರೆ. ಒಬ್ಬೊಬ್ಬರು ಯಾರಾದ್ರೆ ಹೇಳಿ ಮಾತಾಡ್ತೀನಿ ಅಂತ ನಿಮ್ಮ ಜೊತೆ. ಅದು ಇನ್ನೂ ಕೂಡ ಪರ್ಫೆಕ್ಟ್ ಆಗಿ ಇವರೇ ಅಂತ ಆಯ್ತಪ್ಪ ಅಂದ್ರೆ ಗೊತ್ತಾಗ್ಬಿಡ್ತದ. ಈಗ ಸುಮ್ಮ ಅಂದಾಜ್ ಮ್ಯಾಗ ಒಯ್ದು ನಾವು ಇದು ಮಾಡ್ತಾ ಇದ್ದೀವಿ. ಅವ್ರಿಗೆ ಅದು ಆಲಕ್ಕಿಂತ ಪೈಲೆ ನಾವೇ ಏನಾರ ನಿಮಗೆ ಹೇಳ್ದೇವಪ್ಪ ಅಂದ್ರೆ ಅದು ಸರಿ ಅನ್ಸೋದಿಲ್ಲ ಅಂತ ಹೇಳ್ತಾ ಇಲ್ಲ ಅಷ್ಟೇ, ಬಾಕಿದೇನಿಲ್ಲ.
ಪಕ್ಕ ಮಾಹಿತಿ
ಅಷ್ಟೇ, ಬಾಕಿದೇನಿಲ್ಲ.
ಇವತ್ತು ನಾಳೆಗೆ ಮಾಡಂಗ ಮಾತಾಡಿ
ಇಲ್ಲ, ನಂದೇನ್ ಮಾತಾಡೋದಿಲ್ಲ. ಯಾರೇ ಮಾಡಿರ್ಲಿ ಜಲ್ದಿ ಆದಷ್ಟು ಜಲ್ದಿ ಅರೆಸ್ಟ್ ಮಾಡಬೇಕು, ತನಿಖೆ ಆಗ್ಬೇಕು. ಅದು ಒಂದೇ ನಮ್ದೇನದ, ಬಾಕಿದೇನದ.
ಚಲೋ ಪನಿಷ್ಮೆಂಟ್ ಆಗ್ಬೇಕು ಮತ್ತೆ.
ಸರ್, ಇವ್ ಏನಾಗ್ತದೆ ಸರ್, ಈಗ ಗಡಿ ಗಡಿ ಈ ರೀತಿ ಆಗರ್ಲಿಂದ ಅವ್ರಿಗೇನೋ ಅಂಜಿಕೆ ಇರ್ಲಾರ್ದಂಗ ಆಗ್ಬಿಟ್ಟ. ಏನಪ್ಪ ಏನ ಮಾಡ್ತಾರ ಹೋಗ್ತಾರ, ಅರೆಸ್ಟ್ ಮಾಡ್ತಾರ, ಗೊತ್ತಾಗ್ತಾ ಒಂದ್ 2 ದಿನ 3 ದಿನ ಇರ್ತೀವಿ, ಆಮೇಲೆ ನಾವು ಬೇಲ್ ಮಾಡ್ಕೋತೀವಿ, ಮತ್ತೆ ಹೊರಗೆ ಬರ್ತೀವಿ, ನಮ್ಗೆ ಯಾರು ಕೇಳೋರು ಯಾರು ಹೇಳೋರು ಇದ್ದೀವಿ ಅಂತ ಸಮಾಜದೊಳಗೆ ಜಗಳ ಹಚ್ಚೋದಾಗ್ಲಿ, ಅದ್ರ ಎಲ್ಲ ಸಮಾಜ ಬಿಡೋದು, ಮತ್ತೆ ಪಾರ್ಟಿ ಪಕ್ಷ ತಂದು ಸೇರ್ಸೋದು, ಇವೆಲ್ಲ ತಂದು ಕೊಡೋದು, ಎಲ್ಲ ಲಾಸ್ಟಿಗೆ ಒತ್ತಡ ಒತ್ತು ಬಿಡ್ತಾರೆ ಎಲ್ಲದಕ್ಕೂ. ಅದೇನು ಆಗ್ಬಿಡ್ದಕ್ಕೆಲ್ಲ ಇಂತ ಏನ್ ಮಾಡಿರ್ತಾರೆ ಹೇಳ್ರಿ ಅವ್ರು? ಎಲ್ಲರಿಗೂ ಬೇಕಾಗಿದಂತ ವಸ್ತು ಯಾರಿಗೆ ಬೇಡದಾಗ್ಯದ ಹೇಳ್ರಿ ನಾನು.
ಬೇಡ ಇದನ್ನ ದೂರ ಇರ್ಬೇಕಲ್ಲ, ಅದು ಯಾಕೆ ಮಂದಿ
ಇವೆಲ್ಲ ಮಾಡಿ ಅವ್ರಿಗೆ ಮಾಡೋದ್ರಿಗೆ ಏನು ಉಪಯೋಗ ಏನದು ಇದ್ರಲಿಂದ?
ಬೆಂಕಿ ಹಚ್ಚೋ ಕೆಲಸ.
ಏನು ಉಪಯೋಗ ಇಲ್ಲ ಸರ್, ವಿನಾಕಾರಣ ಇದು ಕೆಲಸ.
ಮತ್ತೆ ಸುಮ್ಮನೆ ಬರೋದಲ್ಲ ಹೋಗೋದಲ್ಲ.
ಊರಾಗ ಟೆನ್ಷನ್, ಸಮಾಜದ ಟೆನ್ಷನ್, ಪೊಲೀಸರು ಎಲ್ಲ ಬೇರೆ ಕೆಲಸ ಬಿಟ್ಟು ಇದೇ ಮಾಡ್ಬೇಕು.
ಅಣ್ಣ, ನೀವು ಮಾತಾಡ್, ನೀವು ಮಾತಾಡ್.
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 ಮುತ್ಗಾ ಗ್ರಾಮದಲ್ಲಿ ನಮ್ಮ
ಆಯ್ತು ಟೈಮಿಂಗ್, ಅದಕ್ಕೆ ಸ್ವಲ್ಪ ಹೆಚ್ಚಿಗೆ ಒತ್ತಡ ಕೊಟ್ರಪ್ಪ ಅಂತಂದ್ರೆ ಸ್ವಲ್ಪ
ಅದೇ ಕೆಲಸ ಇದೆ ಸರ್, ಬೇರೆ ಎಲ್ಲ ಬಿಟ್ಟಿವಿ ಸರ್, ಏನು ಕೆಲಸ ಇಲ್ಲ ಸರ್ ಬೇರೆ.
ಇಲ್ಲ, ನಮ್ಮ ಜೊತೆನೂ ನಾನು ಇವ್ರು ಹೇಳ್ದೆ ಗೊತ್ತಾದ ಕೂಡಲೇ ಫೋನ್ ಮಾಡಿದ್ದೀನಿ. ಅವ್ರು ಏನು ಹೇಳ್ಬೇಕು ನಿಮ್ಗೆ ಹೇಳಿದ್ದಾರೆ.
ಕೆಲವು
ಮಂದಿ ಎದುರು ಹೇಳಕ್ಕಾಗಲ್ಲ, ಕೆಲವು ಮಂದಿ ಎದುರು ಹೇಳಕ್ಕಾಗಲ್ಲ.
ರಿಸಲ್ಟ್ ಬರ್ಲಾಗ್ಯದಲ್ಲ. ನಾವು ಹೇಳೋದೇನದ, ಯಾವ್ದು ಈಗ ಎಷ್ಟು ಗೊತ್ತ್ರಿ ಸರ್, ಈಗ
ಮೊದಲಿಯವರೇ, ಮತ್ತು ಈಗ ತಾನೇ ಮಾತಾಡಿದ ಅವಣ್ಣ ಮ್ಯಾಕೂರವರೇ, ತಾಲೂಕು ಮಂಡಲದ ಅಧ್ಯಕ್ಷ ಅಂತ ಸತೀಶ್ ಅವರೇ, ಮತ್ತು ನಮ್ಮ ಜೊತೆಯಲ್ಲಿ ಬಂದ ಎಲ್ಲ ನಾಯಕರುಗಳೇ, ನನ್ನ ಈ ಊರಿನ ಹಿರಿಯರೇ, ವಿಶೇಷವಾಗಿ ತಮ್ಮನ್ನು ಹೇಳ್ತಕ್ಕಂಥ ವಿಷಯ ಎಲ್ಲ ಅವಣ್ಣ ಮ್ಯಾಕರು ಹೇಳಿದ್ದಾರೆ. ನನಗಿದು ಮುದ್ಗ ಹಳ್ಳಿ, ನನ್ನ ಹಳೆಯ ಮತಕ್ಷೇತ್ರ ಇದು. ನಾನು ಶಾಬಾದ್ MLA ಆಗಿದ್ದಾಗ ನೀವೆಲ್ಲ ಹಳೆಯವರೆಲ್ಲ ಪುನಃ ಹಿಡಿತೀರಿ, ನೀವು ಹೊಸ ಹುಡುಗರು ಪುನಃ ಹಿಡ್ಲಿಕ್ಕಿಲ್ಲ ನನಗೆ.
ಹಿಡಿತಾರ ಅದು ಪರಿಸ್ಥಿತಿ.
ಬರ್ರಿ ಮೇಡಮ್, ಬರ್ರಿ ಮೇಡಮ್. ಬರ್ರಿ, ಮ್ಯಾಗ ಬರ್ರಿ.
ನನಗೆ ಇದು ಹಳೆ ಮತಕ್ಷೇತ್ರ, ಯಾಕಂತ ಹೇಳಿದ್ರೆ ಭಾಳ ಗ್ಯಾಪ್ ಆಯಿತು. ಇವಾಗ ನಾವು ಶಾದ್ ಮಲ್ಲಪ್ಪ ಪಾಟೀಲ್ ಬಂಕೂರ್ ನಾವು ಇಬ್ಬರು ಬರ್ತಿದ್ದೇವೆ. ಇಲ್ಲಿ ಬಂದಾಗ ಎಲ್ಲ ನಾವು ವಿಸಿಟ್ ಮಾಡಿ ಎಲ್ಲ ನೋಡ್ಕೊಂಡು ಹಳ್ಳಿ ಇದು. ಇದು ಆದಂಥ ಇನ್ಸಿಡೆಂಟ್ ನೋಡಿ ನಮಗೆ ಬಹಳ ದುಃಖ ಆಗ್ತದೆ. ಇದು ಜನರ ಮಧ್ಯೆ ಒಂದು ಪ್ರೀತಿ ಬಾಳ್ಮೆಯಿಂದ ಮಾಡ್ತಕ್ಕಂಥ ಒಂದು ಊರಲ್ಲಿ ಇರ್ತಕ್ಕಂಥ ಜನಗಳ ನಡುವೆ ಇದು ಒಂದೇನಪ್ಪ ಅಂದ್ರೆ ಸ್ಟ್ಯಾಚ್ಯೂಗೆ ಒಂದು ಅಪಮಾನ ಮಾಡಿ ಊರಲ್ಲೇ ಜಗಳ ಹಚ್ತಕ್ಕಂಥ ಕೆಲಸ ಕೆಲವು ಕಿಡಿಗೇಡಿ ಮಾಡಿದ್ದಾರೆ. ಅದೇ ಈಗ ಅವಣ್ಣವ್ರು ಹೇಳ್ದಂಗೆ ಪೊಲೀಸರು ಇಮಿಡಿಯೇಟ್ ಆಗಿ ಇನ್ವೆಸ್ಟಿಗೇಷನ್ ಮಾಡಬೇಕು, ಅವ್ರಿಗೆ ಹಿಡಿದು ಅರೆಸ್ಟ್ ಮಾಡಬೇಕು. ಏನಪ್ಪಾ ಅಂತ ಹೇಳಿದ್ರೆ ಮುಂದಿಂತ ಆಗ್ತಕ್ಕಂಥ ಆಗ್ಲಾರ್ದು ನೋಡ್ಕೊಂಡು ಹೋಗ್ಬೇಕು. ಇದು ನಮ್ಮ ಬೇಡಿಕೆ ಇದೆ. ಅದರಿಂದ ಇವತ್ತು ನಾವು ಯಾಕೆ ಬಂದೇವು ಅಂತ ಹೇಳಿದ್ರೆ, ಇದು ವಿಶೇಷವಾಗಿ ಈ ಮೂರ್ತಿಯನ್ನು ಇಮಿಡಿಯೇಟ್ ಆಗಿ ಮಾಡಿ ಜಿಲ್ಲಾ ಮಂತ್ರಿಗಳು ಇಲ್ಲಿ ಬಂದು ನೋಡಿಲ್ಲ, ಇಲ್ಲಿವರೆಗೆ ಬಂದಿಲ್ಲ. ಪ್ರಿಯಾಂಕ್ ಅವ್ರು ಬಂದಿಲ್ಲ ಕಾಣ್ತದೆ. ಪ್ರಿಯಾಂಕ್ ಅವ್ರು ತಕ್ಷಣ ಬರಬೇಕಾಗಿತ್ತು. ಯಾಕೆ ಲೇಟ್ ಮಾಡಿದ್ರು ನನಗೆ ಗೊತ್ತಿಲ್ಲ. ಬಟ್ ಪ್ರಿಯಾಂಕ್ ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ದಾರೆ. ಇಂಥ ಕಷ್ಟಗಳಲ್ಲಿ ಇಮಿಡಿಯೇಟ್ ಆಗಿ ಸ್ಪಂದನೆ ಮಾಡಬೇಕು, ನೋಡಬೇಕು. ಏನಪ್ಪಾ ಅಂದ್ರೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಚುರುಕು ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಇದು ಇನ್ಸಿಡೆಂಟ್ ಬಹಳ ಅನ್ಯಾಯ ಆಗಿದೆ, ನಮ್ಮ ಮನಸ್ಸಿಗೆ ನೋವಾಗ್ತಾ ಇದೆ. ಮುಂದೆ ಇದನ್ನ ಇಮಿಡಿಯೇಟ್ ಆಗಿ ಮಾಡ್ತಕ್ಕಂಥ ಕೆಲಸ ನಾವು ಜಿಲ್ಲಾ ಮಟ್ಟದವರು ನಾವು ಪಕ್ಷದ ವತಿಯಿಂದ ಸರ್ಕಾರದ ಮೇಲೆ ಒತ್ತಡ ಹಾಕಿ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡ್ತಕ್ಕಂಥ ಕೆಲಸನೂ ಮಾಡ್ತೇವೆ. ಇದು ಮೂರ್ತಿನೂ ಕೂಡ ಇಮಿಡಿಯೇಟ್ ಆಗಿ ಸರಿ ಮಾಡ್ತಕ್ಕಂಥ ಕೆಲಸನೂ ನಾವು ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಮಾತನ್ನು ಹೇಳಿ ಮಾತು ಮುಗಿಸ್ತೇವೆ. ನಮಸ್ಕಾರ.
ಆನಂದ್ ಪಾಟೀಲ್ ಅವರೇ, ಶಿವರಾಜ್ ಮುತ್ತು ಅವರೇ, ನಮ್ಮ ಕೂಲಿ ಡಾಕ್ಟರೇ ಹಾಗೂ ಜೊತೆಯಲ್ಲಿ ಆಗಮಿಸಿದಂಥ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರೆ, ಇವತ್ತ ಮುತಗಾ ಗ್ರಾಮದಲ್ಲಿ ಈ ರೀತಿಯಾಗಿ ನಿಜಶರಣ ಅಂಬಿಗರ ಚೌಡಯ್ಯನ ಅವರ ಮೇಲೆ ಆದಂಥ ಅಪಮಾನ ಮತ್ತು ಮೂರ್ತಿ ಭಗ್ನವನ್ನು ನಾವು ಬಲವಾಗಿ ಖಂಡಿಸ್ತಾ ಇದ್ದೀವಿ. ಎರಡನೇದಾಗಿ, ಶರಣರು 12ನೇ ಶತಮಾನದಲ್ಲಿ ಏನು ವೈಜ್ಞಾನಿಕ ನೆಲೆಗಟ್ಟಿನ ಮೇಲೆ ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕೆನ್ನುವಂಥ ದೂರದೃಷ್ಟಿಯನ್ನು ಇಟ್ಕೊಂಡು ಸಮಾಜದಲ್ಲಿರುವಂಥ ಅಂಕು ಡೊಂಕುಗಳಾಗಿರ್ಬೋದು, ಸಮಾಜದಲ್ಲಿರುವಂಥ ಮೂಢನಂಬಿಕೆಗಳಾಗಿರ್ಬೋದು, ಸಮಾಜದಲ್ಲಿರುವಂಥ ಕಂದಾಚಾರಗಳಾಗಿರ್ಬೋದು, ಮೇಲು ಕೀಳು ಆಗಿರ್ಬೋದು, ಭೇದ ಭಾವ ಆಗಿರ್ಬೋದು, ಇವೆಲ್ಲವನ್ನು ಹೋಗಲಾಡಿಸುವ ಸಲುವಾಗಿ ಇವತ್ತು ಹೋರಾಟ ಮಾಡಿದಂಥ ಒಬ್ಬ 63 ಶರಣರಲ್ಲೇ ನಿಜ ಶರಣರು ಅನ್ಸ್ಕೊಂಡವರು ಅಂಬಿಗರ ಚೌಡಯ್ಯನವರು. ಇಂಥವ್ರು ಕೇವಲ ಒಂದು ಜಾತಿಗೆ ಸೀಮಿತ ಆಗಲಾರ್ದೇ ಇವತ್ತ ಏನು ಶೋಷಿತ ವರ್ಗದ, ಹಿಂದುಳಿದ ವರ್ಗದ ಯಾರು ಅನ್ಯಾಯಕ್ಕೊಳಗಿದ್ದಾರೆ, ಯಾರು ಮಹಿಳೆಯರಿದ್ದಾರೆ, ಅವರಿಗೆಲ್ಲರಿಗೂ ಕೂಡ ಒಂದು ಸಮಾನವಾಗಿ ಬದುಕುವಂತ ಹಕ್ಕು ಸಿಗಬೇಕೆನ್ನುವಂಥ ಪ್ರತಿಪಾದನೆ ಮಾಡಿದಂಥವ್ರು ನಮ್ಮ ಅಂಬಿಗರ ಚೌಡಯ್ಯನವರು. ಇಂಥವ್ರಿಗೆ ಕೆಲವು ಕಿಡಿಗೇಡಿಗಳು ಇವತ್ತಿನ ದಿವಸ ಅಪಮಾನ ಮಾಡೋದ್ರಿಂದ ಅವರು ವಿಚಾರಗಳು ಹತ್ತಿಕ್ಕುವಂಥ ಕೆಲಸ ಆಗಲ್ಲ. ಅವ್ರ ವಿಚಾರಗಳು ಯಾವಾಗಲೂ ಶಾಶ್ವತ ಆಗಿವೆ. ಆದ್ದರಿಂದ ಮೊನ್ನೆ ಒಂದು ನಮ್ಮ ಈ ಒಂದು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ, ಮೊನ್ನೆ ನಮ್ಮ ಶಾಸಕರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ, ಆದಷ್ಟು ಬೇಗನೆ ಆ ಕಿಡಿಗೇಡಿಗಳನ್ನು ಪತ್ತೆ ಹಚ್ಚಿ ಬಂಧಿಸಬೇಕು. ಯಾಕಂದ್ರೆ ನಮ್ಮ ತಾಳ್ಮೆಗೂ ಕೂಡ ಒಂದು ಮಿತಿ ಇರ್ತದೆ. ಅದೇ ಇವತ್ತಿನ ದಿವಸ ಯಾವುದೇ ಒಂದು ದೊಡ್ಡ ಸಮಾಜದಲ್ಲಿ ಈ ರೀತಿಯಾದಂಥ ಘಟನೆಗಳಾದಾಗ ಇಡೀ ಜಿಲ್ಲಾಡಳಿತನೇ ಇವತ್ತಿನ ದಿವಸ ಬಂದು ಕುಂತು ಇವತ್ತು ಕೌದಿ ಚಾದರೆಲ್ಲ ಹೊಸ್ಕೊಳ್ಳೋದು, ಇಡೀ ಊರು ತುಂಬ ಪೊಲೀಸರಾಗಿ ಇಲ್ಲೇ ಕೂತು ಆಕ್ಷನ್ ಮಾಡ್ತೀರನ್ನಂತ ಭಾವನೆ ನಮ್ಮ ಜನರಲ್ಲಿ ಮೂಡ್ತಾ ಇದೆ. ಆದ್ದರಿಂದಲೇ ಇವತ್ತಿನ ದಿವಸ ಅವರು ರೊಚ್ಚಿಗೆದ್ದು ಇವತ್ತ ಎಲ್ಲ ನೋಡಿರಿ ನೀವು, ಇಲ್ಲೇ ಬಂಕೂರದಲ್ಲಿ ಹೋರಾಟ ಮಾಡಿದ್ರು, ನಮ್ಮ ಮಂದೇವಾಲದಲ್ಲಿ ಮಾಡಿದ್ರು, ಜೇವರ್ಗಿಯಲ್ಲಿ ಮಾಡಿದ್ರು, ಚೌಡಾಪುರದಲ್ಲಿ ಮಾಡಿದ್ರು, ಕಾಳಿಗೆಯಲ್ಲಿ ಮಾಡಿದ್ರು, ಕಮಲಾಪುರದಲ್ಲಿ ಮಾಡಿದ್ರು, ಶೇಡಂದಲ್ಲಿ ಮಾಡಿದ್ರು, ಚಿತ್ತಾಪುರದಲ್ಲಿ ಮಾಡಿದ್ರು. ಎಲ್ಲ ಕಡೆಯಲ್ಲೂ ಕೂಡ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಕೂಡ ಒಂದೇ ಅದ. ಇಂಥ ಒಬ್ಬ ನಿಜವಾದಂಥ ಶರಣರಿಗೆ ಅಪಮಾನ ಆಗ್ಯದ, ಅನ್ಯಾಯ ಆಗ್ಯದ, ನೀವು ಕೂಡಲೇ ಕ್ರಮ ತೆಗೆದುಕೊಳ್ಬೇಕು. ನಮಗೆ ಇನ್ನೊಂದು ಇವತ್ತು ಒತ್ತಾಯ ಏನದಪ್ಪ, ಇಲ್ಲಿವರೆಗೆ ಕೂಡ ಮನೆ ಜಿಲ್ಲಾಧಿಕಾರಿಗಳು ಬರಬೇಕಾಗಿತ್ತು. ಯಾವುದೇ ಇಶ್ಯೂ ಇದ್ದಾಗ ಈ ಜನರಿಗೆ ಧೈರ್ಯ ಹೇಳುವಂಥ ಕೆಲಸ ಮಾಡಬೇಕು. ನಾವು ಸಮಯ ಮುಖಂಡರಿಗೆ ಕರೆಸರ್ ಚರ್ಚೆ ಮಾಡಬೇಕು, ಇಲ್ಲ ಪೊಲೀಸ್ ಇಲಾಖೆ ಕರೆಸು ಮೀಟಿಂಗರ್ ಮಾಡಬೇಕು. ಯಾವುದೂ ಕೆಲಸಗಳು ಆಗ್ತಾ ಇಲ್ಲ. ನಮ್ಮ ತಾಳ್ಮೆಯ ಕಟ್ಟೆನೂ ಕೂಡ ಇವತ್ತ ಮಿತಿ ಮೀರಿ ಹೋಗ್ತಾ ಇದೆ. ಆದ್ದರಿಂದ ಇವತ್ತ ಜಿಲ್ಲಾಡಳಿತಕ್ಕೆ ಮೊನ್ನೆ ಶಾಸಕರಿಗೆ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಇದು ಯಾಕಪ್ಪ ಅಂದ್ರೆ ಜಲ್ದಿ ಆಗಬೇಕು ಅಂದ್ರೆ ನಮ್ಮ ಸಮಾಜದ ವಿಶೇಷವಾಗಿ ಬಹಳ ಎಮೋಷನಲ್ ಇರುವಂಥ ಜನ ಇದ್ದೀವಿ ನಾವು. ಆದ್ದರಿಂದ ಎಲ್ಲೆಲ್ಲೇ ಪ್ರತಿಭಟನೆ ಮಾಡುವ ಸಂದರ್ಭದಲ್ಲಿ ಇವತ್ತು ನೋಡ್ರಿ, ಮೊನ್ನೆ ನಮ್ಮ ಕಲಬುರಗಿ ನಗರದಲ್ಲಿ ಪ್ರತಿಭಟನೆ ಮಾಡುವಂಥ ಸಂದರ್ಭ, ಗಂಗಾನಗರ ಪ್ರತಿಭಟನೆ ಮಾಡೋ ಯಾವ ಕಿಡಿಗಳ ಹಿಂದೆ ಕಲ್ಲು.